ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ ಐದನೆಯ ಸರ್ಗಕ್ಕೆ ಸ್ವಾಗತ. ಈ ಸರ್ಗದಲ್ಲಿ ದಶರಥನಿಂದ ಆಳಲ್ಪಡುತ್ತಿದ್ದ ಅಯೋಧ್ಯೆಯ ವರ್ಣನೆ ಇರುವುದು. ಲವಕುಶರು ಶ್ರೀರಾಮನ ಆಸ್ಥಾನದಲ್ಲಿ ರಾಮಾಯಣ ಶ್ಲೋಕವನ್ನು ಗಾನ ಮಾಡುತ್ತಿರುವರು. ಸರ್ ಲವಕುಶರು ಸರ್ವ ಪೂರ್ವಮಿಯಂ ಎಂಬ ಶ್ಲೋಕದಿಂದ ರಾಮಾಯಣದ ಗಾಯನವನ್ನು ಆರಂಭಿಸಿದರು. ಸರ್ವ ಪೂರ್ವಮಿಯಂ ಯೇಷಾಮಾಸೀತ್ ಕೃಷ್ಣ ವಸುಂಧರ ಪ್ರಜಾಪತಿ ಮುಪಾದಾಯ ನೃಪಾಣಾಂ ಜಯಶಾಲಿನಾಂ. ಸಪ್ತದ್ವೀಪಾತ್ಮಕವಾದ ಈ ಭೂಮಿಯು ಮನು ಪ್ರಜಾಪತಿಯಿಂದ ಪ್ರಾರಂಭವಾದ ವಂಶದಲ್ಲಿ ಜನಿಸಿದ ಜಯಶಾಲಿಗಳಾದ ರಾಜರ ಆಳ್ವಿಕೆಗೆ ಒಳಪಟ್ಟಿದ್ದಿತು. ಅವರಲ್ಲಿ ಸಗರನೆಂಬುವನು ಬಹಳ ಪ್ರಸಿದ್ಧನಾಗಿದ್ದನು. ಅವನಿಂದಲೇ ಸಾಗರವು ತೋಡಲ್ಪಟ್ಟಿತು. ಅಶ್ವಮೇಧದ ಕುದುರೆಯನ್ನು ಹುಡುಕುವ ಸಲುವಾಗಿ ಅವನ ಅರವತ್ತು ಸಾವಿರ ಮಕ್ಕಳು ಭೂಮಿಯನ್ನು ಅಗೆದು ಸಾಗರವನ್ನು ಮಾಡಿದರು. ಸಗರನು ದಂಡಯಾತ್ರೆಗೆ ಹೊರಡುತ್ತಿದ್ದ ಕಾಲದಲ್ಲಿ ಅವನ ಅರವತ್ತು ಸಾವಿರ ಮಕ್ಕಳು ಅವನನ್ನು ಹಿಂಬಾಲಿಸಿ ಹೋಗುತ್ತಿದ್ದರು. ಈ ಪೃಥ್ವಿಯಲ್ಲಿ ಅವನಿಗೆ ಎದುರಾಗಿ ನಿಲ್ಲುವ ರಾಜರು ಮತ್ತಾರೂ ಇರಲಿಲ್ಲ. ಮಹಾತ್ಮರಾದ ಇಕ್ಷ್ವಾಕುವೆ ಮೊದಲಾದ ರಾಜರು ಜನಿಸಿದ್ದ ಆ ಮಹಾವಂಶದಲ್ಲಿ ರಾಮಾಯಣವೆಂದು ಹೇಳಲ್ಪಡುವ ಪೂಜಾರ್ಹವಾದ ಆಖ್ಯಾನವು ಉದ್ಭೂತವಾಗಿತು. ಬ್ರಹ್ಮನ ವರಪ್ರಸಾದದಿಂದ ರಚಿಸಲ್ಪಟ್ಟ ರಾಮಾಯಣವನ್ನು ಅಮೂಲಾಗ್ರವಾಗಿ ಸ್ವಲ್ಪವೂ ನ್ಯೂನತೆಗಳಿಲ್ಲದಂತೆ ವಿಸ್ತಾರವಾಗಿ ಹೇಳುತ್ತೇವೆ. ಧರ್ಮ ಕಾಮಾರ್ಥಗಳ ಸಾಧನೆಗೆ ಕಾರಣಭೂತವಾದ ರಾಮಾಯಣವನ್ನು ಶ್ರದ್ಧೆಯಿಂದ ಕೇಳಿರಿ. ಸರಯೂ ನದಿಯ ತೀರದಲ್ಲಿ ಸಮೃದ್ಧವಾದ ಜನಸ್ತೋಮದಿಂದಲೂ ಸಂತುಷ್ಟರಾದ ಜನರಿಂದಲೂ ಮತ್ತು ಧನಧಾನ್ಯ ಸಮೃದ್ಧಿಯಿಂದಲೂ ಕೂಡಿರುವ ಕೋಸಲವೆಂಬ ದೇಶವಿದೆ. ಆ ದೇಶದಲ್ಲಿ ತ್ರಿಲೋಕ ಪ್ರಸಿದ್ಧವಾದ ಅಯೋಧ್ಯ ಎಂಬ ನಗರಿಯುಂಟು. ಅದು ಮಾನವೇಂದ್ರನಾದ ಮನು ಚಕ್ರವರ್ತಿಯಿಂದ ನಿರ್ಮಿಸಲ್ಪಟ್ಟಿರುವ ಪಟ್ಟಣ. ಸರ್ವದಾ ಕಾಂತಿಯಿಂದ ಕೂಡಿರುವ ಆ ಮಹಾನಗರಿಯು ಹನ್ನೆರಡು ಯೋಜನ ಉದ್ದ ಮತ್ತು ಮೂರು ಯೋಜನದಷ್ಟು ಅಗಲವಾಗಿದೆ. ಅಲ್ಲಿನ ಬೀದಿಗಳು ಬಹಳ ಅಗಲವಾಗಿಯೂ ಮತ್ತು ಸಾಲು ಮರಗಳಿಂದ ಅಲಂಕೃತವಾಗಿಯೂ ಇವೆ. ನೇರವಾದ ಮತ್ತು ಅಗಲವಾದ, ಸ್ವಲ್ಪವೂ ಹಳ್ಳ ತಿಟ್ಟಿಲ್ಲದಂತೆ ಮಾಡಿರುವ ರಾಜಮಾರ್ಗಗಳಿಂದ ಆ ನಗರಿಯು ಸುಶೋಭಿತವಾಗಿದೆ. ಸರ್ವಕಾಲಗಳಲ್ಲಿಯೂ ಸಾಲು ಮರಗಳಿಂದ ಹೂಗಳು ಉದುರಿ ಮಾರ್ಗಗಳು ಸರ್ವದಾ ಸುಗಂಧಮಯವಾಗಿರುತ್ತವೆ. ಧೂಳಾಗದಂತೆ ಪ್ರತಿನಿತ್ಯವೂ ರಸ್ತೆಗಳಿಗೆ ನೀರನ್ನು ಚಿಮುಕಿಸುವ ವ್ಯವಸ್ಥೆಯಿದೆ. ಆ ಮಹಾರಾಷ್ಟ್ರವನ್ನು, ಅಂದರೆ ಕೋಸಲ ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸುತ್ತಿದ್ದ ದಶರಥನು ಅಮರಾವತಿಯಲ್ಲಿ ದೇವಪತಿಯಾದ ಇಂದ್ರನು ವಾಸಿಸುವಂತೆ ಅಯೋಧ್ಯ ನಗರಿಯಲ್ಲಿ ವಾಸಿಸುತ್ತಿದ್ದನು.
ಆ ಪಟ್ಟಣವು ಪ್ರಶಸ್ತವಾದ ಬಾಗಿಲುಗಳಿಂದಲೂ ಹೊರ ಬಾಗಿಲುಗಳಿಂದಲೂ ಅಲಂಕರಿಸಲ್ಪಟ್ಟಿರುವುದು. ಅಂಗಡಿಗಳು ಒಂದೇ ಸಮನಾಗಿದ್ದು ಒಂದಕ್ಕೊಂದು ಸೇರಿಕೊಂಡಿರದೆ ಸುವ್ಯವಸ್ಥತೆಯಿಂದ ಕಟ್ಟಲ್ಪಟ್ಟಿದ್ದವು. ನಾನಾ ವಿಧವಾದ ಯಂತ್ರಗಳಿಂದಲೂ ಆಯುಧಗಳಿಂದಲೂ ಆ ನಗರವು ಸಮೃದ್ಧವಾಗಿದ್ದಿತು. ಅಲ್ಲಿ ನಾನಾ ವಿಧವಾದ ಶಿಲ್ಪಕಲೆಗಳಲ್ಲಿ ಚತುರರಾದ ಶಿಲ್ಪಿಗಳು ಅನೇಕರಿದ್ದರು. ಅನೇಕ ವಂದಿಮಾಗಧರುಗಳಿದ್ದರು. ಆ ನಗರಿಯು ಧನಧಾನ್ಯ ಸಮೃದ್ಧವಾಗಿಯೂ ಅನುಪಮ ಕಾಂತಿಯುತವಾಗಿಯೂ ಇದ್ದಿತು. ಆ ನಗರಿಯಲ್ಲಿ ಎತ್ತರವಾದ ನೂರಾರು ಮಹಡಿಗಳಿದ್ದು ಅವುಗಳ ಮೇಲೆ ಧ್ವಜ ಪತಾಕೆಗಳು ಹಾರಾಡುತ್ತಿದ್ದವು. ನಗರಿಯ ಸುತ್ತಲೂ ಅಭೇದ್ಯವಾದ ಕೋಟೆಯಿದ್ದು ಅದರಲ್ಲಿ ನೂರಾರು ಶತಗ್ನಿಗಳೆಂಬ ಯಂತ್ರಗಳನ್ನು ಶತ್ರುಗಳ ವಿನಾಶಕ್ಕಾಗಿ ಸ್ಥಾಪಿಸಿದ್ದರು. ಆ ಪಟ್ಟಣದಲ್ಲಿ ಅಲ್ಲಲ್ಲಿಯೇ ನರ್ತಕಿಯರ ಸಂಘಗಳು, ನಾಟಕ ಶಾಲೆಗಳು ಇದ್ದವು. ಮಾವು, ಹಲಸು ಮುಂತಾದ ವೃಕ್ಷಗಳಿಂದ ಕೂಡಿದ ಉದ್ಯಾನವನಗಳಿದ್ದವು. ನಗರದ ಸುತ್ತಲೂ ನಿರ್ಮಿಸಿರುವ ಪ್ರಾಕಾರವು ಮೇಖಲೆಯಂತೆ ಶೋಭಿಸುತ್ತಿದ್ದಿತು. ಅಯೋಧ್ಯ ನಗರಿಯ ಸುತ್ತಲೂ ಅಭೇದ್ಯವಾದ ದುರ್ಗವಿದ್ದಿತು. ದುರ್ಗಕ್ಕೆ ಕೆಳಭಾಗದಲ್ಲಿ ಆಳವಾದ ಕೊತ್ತಲಿದ್ದಿತು. ಆದುದರಿಂದ ಆ ನಗರಿಯು ಶತ್ರುಗಳಿಗೆ ಅಭೇದ್ಯವಾಗಿದ್ದಿತು. ಅಲ್ಲಿ ಅನೇಕ ಸಾವಿರ ಕುದುರೆಗಳು, ಆನೆಗಳು, ಹಸುಗಳು, ಒಂಟೆಗಳು ಮತ್ತು ಹೇಸರ ಕತ್ತೆಗಳು ಇದ್ದವು. ದಶರಥನಿಗೆ ಒಪ್ಪಿಸುವ ಸಲುವಾಗಿ ಕಪ್ಪ ಕಾಣಿಕೆಗಳನ್ನು ಹೊತ್ತು ತಂದ ಅನೇಕ ಆಶ್ರಿತ ರಾಜರಿಂದ ಆ ಪಟ್ಟಣವು ಆವೃತವಾಗಿದ್ದಿತು. ವ್ಯಾಪಾರಿಗಳು ತಮ್ಮ ಪದಾರ್ಥಗಳ ವಿಕ್ರಯಕ್ಕಾಗಿ ನಾನಾ ದೇಶಗಳಿಂದ ಅಲ್ಲಿಗೆ ಬಂದು ನೆಲೆಸುತ್ತಿದ್ದರು. ಅವರು ವ್ಯಾಪಾರಕ್ಕಾಗಿ ತಂದ ತಮ್ಮ ವಸ್ತುಗಳನ್ನು ನಯನ ಮನೋಹರವಾದ ರೀತಿಯಲ್ಲಿ ಜೋಡಿಸುತ್ತಿದ್ದರು. ಇಂತಹ ಅನೇಕ ಅಂಗಡಿಗಳಿಂದ ಅಯೋಧ್ಯ ಪಟ್ಟಣವು ಸುಶೋಭಿತವಾಗಿದ್ದಿತು. ಅಲ್ಲಿನ ರಾಜಗೃಹಗಳು ರತ್ನ ಖಚಿತಗಳಾಗಿದ್ದವು. ರಾಜಗೃಹಗಳ ಸುತ್ತಲೂ ಕ್ರೀಡಾ ಪರ್ವತಗಳಿದ್ದವು. ಅದಕ್ಕೆ ಸೇರಿದಂತೆಯೇ ರಾಜರ ವಿನೋದಾರ್ಥವಾಗಿ ಜೂಜಾಟದ ನಿವಾಸಗಳು ಇದ್ದವು. ಅವೆಲ್ಲವುಗಳಿಂದಲೂ ಕೂಡಿರುವ ಆ ಮಹಾನಗರಿಯು ಇಂದ್ರನ ಅಮರಾವತಿಗೆ ಸದೃಶವಾಗಿದ್ದಿತು. ಅಲ್ಲಿಯ ರಾಜಗೃಹಗಳು ವಿಚಿತ್ರ ರೀತಿಯಲ್ಲಿದ್ದವು. ಆ ಪಟ್ಟಣವು ಅಷ್ಟಾಪದ ಫಲದಂತೆ ಎಂಟು ಭಾಗಗಳಿಂದಲೂ ಲೋಕಸುಂದರಿಯರಾದ ಸ್ತ್ರೀಯರ ಸಮೂಹದಿಂದಲೂ ನಾನಾ ವಿಧವಾದ ಬಹುಮೌಲ್ಯವಾದ ವಜ್ರ ವೈಡೂರ್ಯಾದಿಗಳಿಂದಲೂ ಪದ್ಮರಾಗ, ಗೋಮೇಧಿಕ, ಇಂದ್ರನೀಲಾದಿ ರತ್ನಗಳಿಂದಲೂ ವಿಮಾನ ಗ್ರಹಗಳಿಂದಲೂ ಶೋಭಿಸುತ್ತಿದ್ದಿತು. ಪಟ್ಟಣಿಗರ ಮನೆಗಳು ನಿಬಿಡವಾಗಿಯೂ ಸುಂದರವಾಗಿಯೂ ಕಟ್ಟಲ್ಪಟ್ಟಿದ್ದವು. ನಗರಿಯು ಸಮನೆಲದಲ್ಲಿ ನಿರ್ಮಿತವಾಗಿದ್ದಿತು. ಶಾಲಿ ತಂಡುಲ ಧಾನ್ಯಗಳಿಂದ ಸಮೃದ್ಧವಾಗಿದ್ದಿತು. ಕಬ್ಬಿನ ಹಾಲಿನಂತಹ ರುಚಿಕರವಾದ ನೀರು ಸಮೃದ್ಧವಾಗಿದ್ದಿತು. ಪಟ್ಟಣದ ಎಲ್ಲೆಡೆಗಳಲ್ಲಿಯೂ ಭೇರಿ ನಿನಾದಗಳು, ಸುಶ್ರಾವ್ಯವಾದ ವೀಣಾವಾದನಗಳು ಮತ್ತು ಅದಕ್ಕೆ ಹಿನ್ನೆಲೆಯಲ್ಲಿ ಮೃದಂಗ ಮದ್ದಲೆಗಳ ನಿನಾದಗಳು ಕೇಳಿಬರುತ್ತಿದ್ದವು. ಜನರು ಯಾವಾಗಲೂ ಆನಂದದಿಂದಿರುತ್ತಿದ್ದರು. ಈ ರೀತಿಯಲ್ಲಿ ಅನವರತವು ಮಂಗಳ ನಿನಾದದಿಂದ ಕೂಡಿದ ಅಯೋಧ್ಯೆಯ ಅಯೋಧ್ಯೆಯು ಪೃಥ್ವಿಯಲ್ಲಿಯೇ ಅತಿ ಸುಂದರವಾದ ಏಕೈಕ ಪಟ್ಟಣವಾಗಿದ್ದಿತು.
ತಪಸ್ಸಿನಿಂದ ಸಿದ್ಧಿಯನ್ನು ಪಡೆದು ಸ್ವರ್ಗಕ್ಕೆ ಹೋಗಿರುವ ಸಿದ್ಧರ ತಪಃಫಲದಿಂದ ಪ್ರಾಪ್ತವಾಗುವ ದೇವ ವಿಮಾನಗಳಂತೆ ಅಯೋಧ್ಯ ನಗರದಲ್ಲಿ ನಯನ ಮನೋಹರವಾಗಿ ನಿರ್ಮಿತವಾದ ಸುಂದರ ನಿವಾಸಗಳು ಕಂಗೊಳಿಸುತ್ತಿದ್ದವು. ಅನೇಕ ದೇಶಗಳ ರಾಜರು ದರ್ಶನಾಕಾಂಕ್ಷಿಗಳಾಗಿಯೇ ಆ ಸುಂದರ ನಗರಕ್ಕೆ ಬರುತ್ತಿದ್ದರು. ಆ ನಗರವು ಶ್ರೇಷ್ಠ ಪುರುಷರಿಂದ ತುಂಬಿದ್ದಿತು. ಆ ರಾಷ್ಟ್ರದ ಸೈನಿಕರು ಬಾಣ ಪ್ರಯೋಗದಲ್ಲಿ ಅತಿಶಯವಾದ ಕೈಚಳಕವುಳ್ಳವರು, ಶಸ್ತ್ರಾಸ್ತ್ರ ವಿಶಾರದರು ಆಗಿದ್ದರು. ಅವರು ಅಸಹಾಯಕನನ್ನು, ವಂಶದ ಅಭ್ಯುದಯಕ್ಕೆ ಏಕಮಾತ್ರ ಪುತ್ರನಾಗಿರುವವನನ್ನು, ಪಲಾಯನ ಮಾಡುತ್ತಿರುವವನನ್ನು, ಬಚ್ಚಿಟ್ಟುಕೊಂಡಿರುವವನನ್ನು ಬಾಣಪ್ರಯೋಗ ಮಾಡಿ ಕೊಲ್ಲುತ್ತಿರಲಿಲ್ಲ. ಮನೋಬಲ ಮತ್ತು ದೇಹಬಲಗಳಿಂದ ಕೂಡಿದ ಆ ಯೋಧರು ಮದಿಸಿ ಕೊಬ್ಬಿರುವ ಘೋರ ಘರ್ಜನೆ ಮಾಡುತ್ತಿರುವ ಅರಣ್ಯವಾಸಿಗಳಾದ ಸಿಂಹ, ವ್ಯಾಘ್ರ, ವರಾಹಗಳನ್ನು ತೀಕ್ಷ್ಣವಾದ ಶಸ್ತ್ರಗಳಿಂದ ಕೊಲ್ಲುತ್ತಿದ್ದರು. ತನ್ನನ್ನು, ಸಾರಥಿಯನ್ನು, ಕುದುರೆಗಳನ್ನು ರಕ್ಷಣೆ ಮಾಡಿಕೊಂಡು ಯುದ್ಧ ಮಾಡುವ ಸಾವಿರಾರು ಮಹಾರಥಿಕರಿಂದ ಅಯೋಧ್ಯ ನಗರಿಯು ತುಂಬಿದ್ದಿತು. ಇಂತಹ ಅನುಪಮವಾದ ಮಹಾನಗರಿಯನ್ನು ದಶರಥ ರಾಜನು ಹಿಂದಿನವರಿಗಿಂತಲೂ ಚೆನ್ನಾಗಿ ಆಳುತ್ತಿದ್ದನು. ಆ ಮಹಾನಗರಿಯಲ್ಲಿ ಅನೇಕಾನೇಕ ಆಹಿತಾಗ್ನಿಗಳು, ಶ್ರಮದಮಾದಿ ಗುಣಾನ್ವಿತರು, ವೇದ ಪ ವೇದ ವೇದಾಂಗ ಪಾರಂಗತರು ಆದ ದ್ವಿಜೋತ್ತಮರಿದ್ದರು. ಸಾವಿರ ಸಂಖ್ಯೆಯಲ್ಲಿ ವಸ್ತುಗಳನ್ನು ದಾನ ಮಾಡುವ ಸತ್ಯಪ್ರಿಯರಾದ ಮಹಾತ್ಮರುಗಳಿಂದ ಆ ಪಟ್ಟಣವು ನಿಬಿಡವಾಗಿದ್ದಿತು. ಅಲ್ಲಿ ಮಹರ್ಷಿಗಳಿಗೆ ಸಮಾನರಾದ ಅನೇಕ ಮುನಿಗಳಿದ್ದರು. ಇಂತಹ ಸರ್ವಾಂಗ ಸುಂದರವಾದ ಅಯೋಧ್ಯ ನಗರಿಯನ್ನು ರಾಜನಾದ ದಶರಥನು ಆಳುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ ಐದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.